ನಮ್ಮದು ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯದಲ್ಲಿ ನಡೆತಕ್ಕಂಥ
ಅವ್ರ ಬ್ಯಾಂಡ್ ಸ್ಟಾಪ್ ಮಾಡ್ಬೇಕು, ಬ್ಯಾಂಡ್ ಸ್ಟಾಪ್ ಮಾಡಕ್ಕೆ ಹೇಳಿ, ಬ್ಯಾಂಡ್ ಸ್ಟಾಪ್ ಮಾಡಕ್ಕೆ ಹೇಳಿ.
ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ನಾವು ನಮ್ಮ ಕರ್ನಾಟಕ ರಾಜ್ಯದ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದಂಥ ನಾಡೋಜ ಮಹೇಶ್ ಜೋಶಿಯವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ನಿನ್ನೆ ಶಿರಸಿ ಸಿದ್ದಾಪುರ ಭುವನೇಶ್ವರದಲ್ಲಿ ಭುವನೇಶ್ವರಿ ತಾಯಿಯ ಒಂದು ಪಾದ ಪೂಜೆಯನ್ನು ಮಾಡಿ ಅಲ್ಲಿಂದ ರಥದ ಒಂದು ಚಾಲನೆಯನ್ನು ಕೊಡುವ ಮುಖಾಂತರ ನಮ್ಮ ನಾಡಿನ ಮಂತ್ರಿಗಳಾದ ಮಂತ್ರಿಗಳಾದಂಥ ನಮ್ಮ ಮೀನುಗಾರಿಕೆ ಸಚಿವರಾದಂಥ ಮಂಗ ಮಂಕಾಳ ವೈದ್ಯ ಸಾಹೇಬರು ಇದ್ದರು, ಮತ್ತು ದೇವಾನಂದ ನಾಯ್ಕ ಸಾಹೇಬರು ಕೂಡ ಶಾಸಕರು ಇದ್ದರು. ಇವರೆಲ್ಲರ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ನಿನ್ನೆ ನಾವು ಈ ರಥಕ್ಕೆ ಚಾಲನೆ ಕೊಟ್ಟು ಅಲ್ಲಿಂದ ಕುಮಟಾ ಮಾರ್ಗವಾಗಿ ಕಾರವಾರಕ್ಕೆ ಬಂದು ಕಾರವಾರದಿಂದ ಇವತ್ತು ನಮ್ಮ ಗಡಿ ರಾಜ್ಯವಾದ ಗೋವಾದಲ್ಲಿ ಗೋವಾ ಕನ್ನಡಿಗರ ಒಂದು ಏನು ಕನ್ನಡಿಗರ ಒಂದು ಒಂದು ಕೂಡುವ ಒಂದು ಜನಸ್ತೋಮವನ್ನು ನೋಡಿ ಮಾಡುವ ಮುಖಾಂತರ ಎಲ್ಲರೂ ಸೇರಿ ನಾವು ಕನ್ನಡಿಗರು ತಾಯಿ ಭುವನೇಶ್ವರಿಯನ್ನು ಸ್ವಾಗತ ಮಾಡುವ ಮೂಲಕ ನಾವು ಈ.
ನಮಸ್ಕಾರ. ಆ, ಬಹಳ ಖುಷಿಯ ವಿಷಯ ಅಂತ ಹೇಳಿದ್ರೆ, ತಾಯಿ ಭುವನೇಶ್ವರಿಯ ರಥ ಫಸ್ಟ್ ಟೈಮ್ ಗೋವಾಕ್ಕೆ ಬಂದಿದೆ. ಬೆಂಗಳೂರು ನಮ್ಮ ಎಲ್ಲ ಕರ್- ಕರ್ನಾಟಕದ ಎಲ್ಲ ಪ್ರದೇಶಕ್ಕೆ ತಿರುಗಿ ಕಾರವಾರಕ್ಕೆ ಬಂದಂತ ಭುವನೇಶ್ವರಿಯ ರಥವು ನಮ್ಮ ಕಾಣ್ಕೋಣಕ್ಕೆ ಬಂದು ಗೋವಾಕ್ಕೆ ಬಂದಿದೆ. ಅದರಿಂದ ತುಂಬಾ ಸಂತೋಷ ಎಲ್ಲ ಗೋವಾದ ಕನ್ನಡಿಗರಿಗೆ ಖುಷಿಯ ಆ, ವಿಷಯ, ಖುಷಿಯ ಸಂತೋಷದ ವಿಷಯ. ಈ ಒಂದು ಬಂದದ್ದು, ಈ ರಥ ಬಂದದ್ದು ನಮ್ಮ ನೆಕ್ಸ್ಟ್ ಮಂಡ್ಯದಲ್ಲಿ ಆಗುವಂತ ಫಂಕ್ಷನ್ ಅಲ್ಲಿ ಎಂಬತ್ತ ಏಳನೇ ಇದು ವರ್ಷದ ಸಮಾರಂಭ. ಈ ಸಮಾರಂಭ ಅದ್ದೂರಿಯಾಗಿ ನಡೆಸ್ತಾ ಇದ್ದಾರೆ ನಮ್ಮ ಆ, ಕನ್ನಡ ಪರಿಷತ್ತಿನವರು. ಅದೇ ರೀತಿ ಈಗ ಏನು ನಮ್ಮ ಗೋವಾಕ್ಕೆ ಬಂದಿದೆ, ಇದರಲ್ಲಿ ನಾವು ಕನ್ನಡದವರು ಎಲ್ಲರೂ ಬಹಳ ಸಂತೋಷವಾಗಿ ಏ, ಸಂತೋಷವಾಗಿದ್ದೇನೆ. ಅದು ಗೋವಾಕ್ಕೆ ಬರ್ತಾ ಇರಲಿ, ಮತ್ತೆ ನಮ್ಮ ಕನ್ನಡ ಪರಿಷತ್ನವರು ತರ್ತಾ ಇರಲಿ. ಗೋವಾ ಕನ್ನಡಿಗ ಸ- ಹೀಗೆ ಖುಷಿಯಲ್ಲಿ ಬಂದು ಪೂಜೆ ಮಾಡಿ ಸಂತೋಷದಿಂದ ಇರಬೇಕಾಗಿ ನಾನು ಆ, ಕೇಳ್ಕೊಳ್ತೇನೆ. ಇದರ ಬರ್ಬೇಕಂತಂದ್ರೆ ಬಹಳ ಸಂತೋಷ. ನಮ್ಮ ಆ, ನಾವೊಂದು ನಸೀಬಂತರು, ಖುಷಿವಂತರು. ಇಂಥ ಒಂದು ಫಂಕ್ಷನ್ಗೆ ಅಟೆಂಡ್ ಆಗಿದ್ದಕ್ಕೆ ನಾವು ದೇವಿಯ ದರ್ಶನ ಮಾಡಿದ್ವಿ, ಪೂಜೆ ಮಾಡಿದ್ವಿ. ಮತ್ತೆ ಸ್ಪೆಷಲ್ ಆಗಿ ಸ- ಯಾರ್ಯಾರು ಈ ರಥ ತರಲಿಕ್ಕೆ ಕೆಲಸ ಮಾಡಿದ್ದಾರೆ, ಆ, ಶ್ರಮ ಪಟ್ಟರು. ಕರ್ನಾಟಕ ಗೌರ್ಮೆಂಟ್ ಅಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿದೆ. ಅವ್ರಿಗೆಲ್ಲರಿಗೂ ನಾನು ತುಂಬಾ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡಿಸ್ತೇನೆ.
ಹೆಸರು ಹೇಳಿ ನಿಮ್ದು.
ನನ್ನ ಹೆಸರು ಮುರಳಿ ಮೋಹನ್ ಶೆಟ್ಟಿ, Goa Kannada ಬಿಜೆಪಿ ಸೆಲ್ನ ಕನ್ವೀನರ್ ನಾನು.
Yes, thank you.
ಏನು ತೇರು ಇಲ್ಲಿಗೆ ಬಂದಿದೆ ನಮ್ಮ ಗೋವಾದಲ್ಲಿ, ಅದನ್ನು ನೋಡಿ ನಮ್ಗೆ ಭಾಳ ಖುಷಿ ಅನಿಸ್ತದೆ. ಅದಕ್ಕೆ ನಾವು ಗೋವಾದಲ್ಲಿರೋಂಥ ಎಲ್ಲ ಕನ್ನಡಿಗರು ಭೇದ ಭಾವ ಎಲ್ಲ ಮರೆತುಕಟ್ಟ ಗನ್ನ ಎಲ್ಲರೂ ಕನ್ನಡಿಗರು ಕೂಡ್ಕೊಂಡು ಇದೊಂದು ಏನು ನಮ್ಮ ರಥ, ಆ, ಕನ್ನಡ ಭಾಮಿ ಏನು ರಥ ಏನು ಏನು ಗೋವಾಕ್ಕೆ ಬಂದಿದೆ, ಅದನ್ನು welcome ಮಾಡ್ಕೊಳಕ್ಕೆ ನಾವೆಲ್ಲ ಆಲ್ ಗೋವಾ ಅಖಿಲ ಗೋವಾ ಮಹಾ ಕನ್ನಡ ಸಂಘ ವತಿಯಿಂದ ಮತ್ತು ನಮ್ಮ ಕನ್ನಡ ಕರ್ಮಭೂಮಿ ಕನ್ನಡ ಸಂಘ, ಬಿಚೋಲಿ ಕರ್ಮ ಕನ್ನಡ ಸಂಘ ವತಿಯಿಂದ ಎಲ್ಲರೂ ಇಲ್ಲಿ ಬಂದು welcome ಮಾಡೋಕೆ ಬಂದಿದ್ದೀವಿ ನಾವು ಎಲ್ಲರೂ.
ಏನು ಅನಿಸ್ತಾ ಇದೆ ಗೋವಾ?
ಯಾಕಂದ್ರೆ ಈ ತರ ಗೋವಾದಲ್ಲಿ ಬರೋದನ್ನ ನೋಡಿ ಭಾಳ ಖುಷಿ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಕನ್ನಡದಲ್ಲಿ ರಥ ಭಾಳ ನೋಡ್ತಾ ಇದ್ದೀವಿ, ಗೋವಾದಲ್ಲಿ ಬಂದು ಹೋಗ್ತಾ ಅಂದ್ರೆ ಅದಕ್ಕೆ ಭಾಳ ಒಂದು ಹೆಮ್ಮೆ ಸಿಗ್ತದೆ. ಅದಕ್ಕೆ ನಾವು ಗೋವಾ ಕನ್ನಡಿಗರು ಕೂಡ್ಕೊಂಡು ಎಲ್ಲರೂ ಭಾಳ ಖುಷಿ ಅನಿಸ್ತಾ ಇದೆ. ಅದಕ್ಕೆ ಅದನ್ನ ನೋಡ್ಲಿಕ್ಕೆ ನಾವು welcome ಮಾಡ್ಲಿಕ್ಕೆ ಎಲ್ಲ ಗ- ಅಖಿಲ ಗೋವಾ ಮಹಾ ಕನ್ನಡ ಸಂಘ ವತಿಯಿಂದ ಎಲ್ಲರೂ ಬಂದು ವಿಸಿಟ್ ಕೊಟ್ಟಿದ್ದೀವಿ ಅದನ್ನು.
ಎಲ್ಲಿ ಹೋಗ್ತೀರಾ ಮತ್ತೆ ಮಂಡ್ಯ ಕನ್ನಡ ಸಾಹಿತ್ಯ?
ಓಕೆ, ಮಂಡ್ಯ ಕನ್ನಡ ಸಾಹಿತ್ಯಕ್ಕೆ ನಾವೆಲ್ಲ ಗೋವಾ ಕನ್ನಡಿಗರು ಕೂಡ್ಕೊಂಡು ಎಲ್ಲ ಹೋಗ್ತಾ ಇರ್ತೀವಿ.
Thank you. ಹೆಸರು ಹೇಳಿ ನಿಮ್ದು.
ನನ್ನ ಹೆಸರು ಹನುಮಂತಪ್ಪ ಶಿರೂರು.
Thank you.
ನೋಡ್ತಾರೆ, ಫಸ್ಟ್ ಟೈಮ್ ಇದು ರಥ ಗೋವಾಕ್ಕೆ ಬಂದಿದೆ.
ಬಹಳ ಒಂದು ಸಂತೋಷವಾಗ್ತಿದೆ. ಇವತ್ತು ಎಲ್ಲ ಕನ್ನಡಿಗರು ಎಲ್ಲ ಸಂಘಟನೆಯಿಂದ, ಎಲ್ಲ ಸಂಘದಿಂದ ಬಂದಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಒಂದು ಪ್ರಯತ್ನ ಬಹಳ ಒಂದು ಒಳ್ಳೆಯದಾಗಿ ಯಶಸ್ಸು ಆಗಿದೆ. ಎಲ್ಲರೂ ಇದರಲ್ಲಿ ಮು- ಮುಖಂಡರಿದ್ದರು. ಬಹಳ ಒಂದು ಎಲ್ಲ ಒಗ್ಗಟ್ಟು ನೋಡಿ ಬಹಳ ಸಂತೋಷವಾಯಿತು. ಅದೇ ರೀತಿ ಎಂಬತ್ತೇಳನೇ ವಾರ್ಷಿಕ ಈ ರಥೋತ್ಸವದಲ್ಲಿ ಏ, ಗೋವಾಕ್ಕೆ ಬಂದಿರುವಂತೆ ನಮಗೆ ಕೂಡ ಅದು ಬಹಳ ಒಂದು ಹೆಮ್ಮೆಯ ವಿಷಯ. ಯಾಕಂತ ಹೇಳಿದ್ರೆ ಗೋವಾದಲ್ಲಿ ಕನ್ನಡಿಗರು ಎಷ್ಟೋ ಮಂದಿ ಇದ್ದಾರೆ. ಬಹಳ ಮಂದಿ ಹೊರಗಿನ ಅಂದ್ರೆ ಕನ್ನಡಿಗರು. ಅದಕ್ಕಾಗಿ ಇಲ್ಲಿ ಎಲ್ಲರೂ ಕನ್ನಡಿಗರು ಒಗ್ಗಟ್ಟಾಗಿ ಈ ರಥವನ್ನು ಸ್ವೀಕಾರದಿಂದ ನಾವು ಒಳ್ಳೆಯದಾಗಿ ಆಹ್ವಾನ ಮಾಡಿ, ಇದಕ್ಕೆ ಒ- ಪೂ- ನಮಗೆ ಪೂಜೆ ಮಾಡಿ, ಇದಕ್ಕೆ ಒಂದು ಸನ್ಮಾನ ಮಾಡಿ ನಾವು ಇಲ್ಲಿಂದ ಪುನಃ ಅಲ್ಲಿ ಸಿರ್ಸಿಗೆ ಕಳಿಸ್ತೀವಿ.
ಗೋವಾ ಕನ್ನಡಿಗರ ಧ್ವನಿಯಾಗಿ ಕಾರ್ಯನಿರ್ವಹಿಸುತ್ತಿದೆ Goa Kannada TV. ಗೋವಾದಲ್ಲಿ ನಡೆಯುವ ಕನ್ನಡ ಕಾರ್ಯಕ್ರಮಗಳು, ಸುದ್ದಿ, ಜಾಹೀರಾತು ಹಾಗೂ ಕನ್ನಡಿಗರ ಯಾವುದೇ ಸಮಸ್ಯೆಗಳ ಪ್ರಸಾರಕ್ಕಾಗಿ ಸದಾ ಸಿದ್ಧ Goa Kannada TV. ನಮ್ಮೆಲ್ಲ ಸುದ್ದಿ ಕಾರ್ಯಕ್ರಮಗಳು ಶೀಘ್ರವಾಗಿ ನಿಮ್ಮನ್ನ ತಲುಪಲು ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ.